ಪದ್ಮಪುರಾಣದ ಆದಿಖಂಡದ ಒಂಬತ್ತನೇ ಅಧ್ಯಾಯದಲ್ಲಿ ಸೂತನು ಹೇಳಿದನು, ಎಲೆ ಭಾಗ್ಯಶಾಲಿಗಳಾದ ಮುನಿವರ್ಯರೇ, ಉತ್ತರ ದ್ವೀಪಗಳ ವಿಷಯದಲ್ಲಿ ಪ್ರಸಿದ್ಧವಾದ ಕಥೆಯನ್ನು ಹೇಳುವೆನು ಕೇಳಿರಿ. ಘೃತತೋಯ, ದಧಿಮಂಡ, ಸುರೋದ, ದುಗ್ಧಸಾಗರ ಎಂಬುದಾಗಿ ನಾಲ್ಕು ಸಮುದ್ರಗಳು ಒಂದಕ್ಕಿಂತ ಒಂದು ಎರಡರಷ್ಟು ಕ್ರಮಬದ್ಧವಾಗಿ ದೊಡ್ಡದಾಗಿರುತ್ತದೆ. ಈ ದ್ವೀಪಗಳ ಮತ್ತು ಪರ್ವತಗಳ ಸುತ್ತಲೂ ಸಮುದ್ರಗಳಿರುವವು. ಮಧ್ಯಮ ದ್ವೀಪದಲ್ಲಿ ಮನಶಿಲೆ ಎಂಬ ಶ್ವೇತ ಪರ್ವತವಿರುವುದು. ಪಶ್ಚಿಮ ದಿಕ್ಕಿನಲ್ಲಿ ನಾರಾಯಣನಂತೆ ಕಪ್ಪಾಗಿಯೂ ನಾರಾಯಣನಿಗೆ ಪ್ರಿಯವಾಗಿಯೂ ಇರುವ ಕೃಷ್ಣ ಪರ್ವತವಿರುವುದು. ಈ ಕೃಷ್ಣ ಪರ್ವತದಲ್ಲಿರುವ ರತ್ನಗಳನ್ನು ಕೇಶವನೇ ಸಾಕ್ಷಾತ್ತಾಗಿ ಪಾಲಿಸುವನು. ಅವನೇ ಎಲ್ಲ ಪ್ರಜೆಗಳಿಗೂ ಸುಖವನ್ನು ಕೊಡುತ್ತಿರುವನು. ಶರದ್ವೀಪದಲ್ಲಿ ದೇಶದ ಮಧ್ಯದಲ್ಲಿ ಕುಶಸ್ತಂಭವೆಂಬ ದರ್ಬೆಯ ಕಾಡಿನಿಂದ ಕೂಡಿರುವ ಪ್ರದೇಶವಿರುವುದು. ಶಾಲ್ಮಲಿಕವೆಂಬ ದ್ವೀಪದಲ್ಲಿ ಒಂದು ಬೂರುಗದ ಮರವು ಪೂಜಿಸಲ್ಪಡುವುದು. ಕ್ರೌಂಚ ದ್ವೀಪದಲ್ಲಿ ರತ್ನರಾಶಿಗಳಿಂದ ಕೂಡಿದ ಕ್ರೌಂಚ ಪರ್ವತವನ್ನು ನಾಲ್ಕು ವರ್ಣದವರು ಸದಾ ಪೂಜಿಸುವರು. ಗೋಮಂತ ಪರ್ವತವು ಸರ್ವಧಾತುಗಳಿಂದ ಕೂಡಿ ನಾರಾಯಣನ ವಾಸಕ್ಕೆ ಪ್ರಿಯವಾಗಿರುವುದು. ಈ ಪರ್ವತದಲ್ಲಿ ಮೋಕ್ಷಾರ್ಥಿಗಳು ಸರ್ವ ಜಗತ್ಪ್ರಭುವಾದ ಪಾಪವನ್ನು ಪರಿಹರಿಸುವ ಶ್ರೀಮನ್ನಾರಾಯಣನನ್ನು ಸೇವಿಸುತ್ತಿರುವರು. ಶರದ್ವೀಪದಲ್ಲಿ ಸುನಾಮ ಎಂಬ ಹವಳದ ಪರ್ವತವಿರುವುದು. ಸುವರ್ಣಮಯವಾದ ದ್ಯುಮತ್ ಎಂಬುದು ಎರಡನೆಯ ಪರ್ವತವು ಮತ್ತು ಕುಮುದಗಿರಿಯು ಮೂರನೆಯದು. ನಾಲ್ಕನೆಯದು ಪುಷ್ಪ ಪರ್ವತವು, ಐದನೆಯದು ಕುಶೇಷಯ ಎಂದು ಪ್ರಸಿದ್ಧವಾಗಿರುವುದು, ಆರನೆಯದು ಹರಿಗಿರಿ ಎಂದು ಹೆಸರುಳ್ಳದ್ದು. ಈ ರೀತಿಯಾಗಿ ಆರು ಪರ್ವತ ಶ್ರೇಷ್ಠಗಳಿರುವವು. ಆ ಪರ್ವತಗಳ ಅಳತೆಯು ಪೂರ್ವ ಭಾಗಗಳಲ್ಲಿ ಎರಡರಷ್ಟಿರುವುದು. ಈ ಪರ್ವತದ ಪ್ರಾಂತದ ವರ್ಷಗಳು ಏಳು. ಮೊದಲನೆಯದು ಔದ್ಭಿದ, ಎರಡನೆಯದು ರೇಣುಮಂಡಲ, ಮೂರನೆಯದು ಸುರಥ, ನಾಲ್ಕನೆಯದು ಲಂಬನ, ಐದನೆಯದು ಧೃತಿಮತ್, ಆರನೆಯದು ಪ್ರಭಾಕರ, ಏಳನೆಯದು ಕಾಪಿಲ. ಈ ರೀತಿಯಾಗಿ ಏಳು ವರ್ಷಗಳು. ಈ ವರ್ಷಗಳಲ್ಲಿ ದೇವತೆಗಳು ಗಂಧರ್ವರು ಸಂತೋಷವಾಗಿರುವರು. ಇಲ್ಲಿರುವವರಿಗೆ ಮೃತಿಯ ಭಯವೇ ಇರುವುದಿಲ್ಲ. ಈ ವರ್ಷಗಳಲ್ಲಿ ಕಳ್ಳರ ಹೆಸರೇ ಇಲ್ಲ, ಮ್ಲೇಚ್ಛರೂ ಇಲ್ಲ. ಇಲ್ಲಿರುವವರೆಲ್ಲ ಬಿಳಿಯ ಜನರು. ಆ ಜನರಾದರೋ ಸುಕುಮಾರವಾದ ಅವಯವವುಳ್ಳವರು. ಬ್ರಾಹ್ಮಣೋತ್ತಮರೇ, ಉಳಿದ ದೇಶಗಳಲ್ಲೆಲ್ಲ ನಾನು ಕೇಳಿರುವ ಮೇರೆಗೆ ವರ್ಣಿಸುವೆನು ಕೇಳಿರಿ. ಕ್ರೌಂಚ ದ್ವೀಪದಲ್ಲಿ ಕ್ರೌಂಚ ಪರ್ವತವಿರುವುದು. ಆ ಕ್ರೌಂಚ ಪರ್ವತದಿಂದಾಚೆಗೆ ವಾಮನ ಪರ್ವತವಿರುವುದು. ಅದರ ಇನ್ನೊಂದು ಭಾಗದಲ್ಲಿ ಅಂಧಕಾರ ಪರ್ವತವಿರುವುದು. ಇದರಿಂದ ಹೊರಗೆ ಮೈನಾಕ ಪರ್ವತವಿರುವುದು. ಮೈನಾಕದಿಂದ ಆಚೆಗೆ ಗೋವಿಂದ ಪರ್ವತವು. ಗೋವಿಂದ ಪರ್ವತವು ಕಳೆದ ನಂತರ ಪುಂಡರೀಕ ಪರ್ವತವಿರುವುದು. ಪುಂಡರೀಕದ ಮುಂದೆ ದುಂದುಭಿಸ್ವನವೆಂಬ ಪರ್ವತವಿರುವುದು. ಈ ಪರ್ವತಗಳ ಅಳತೆಯು ಹಿಂದೆ ಹೇಳಿದ ಪರ್ವತಗಳ ಕ್ರಮವನ್ನನುಸರಿಸಿ ಒಂದಕ್ಕೆರಡಾಗಿರುವುದು. ಎಲೇ ಋಷಿಗಳೇ, ಅಲ್ಲಿರುವ ದೇಶಗಳನ್ನು ವರ್ಣಿಸುವೆನು ಕೇಳಿರಿ.
ಕ್ರೌಂಚ ಪರ್ವತದ ಸಮೀಪದಲ್ಲಿರುವ ದೇಶವು ಕುಶಲವೆಂದು ಪ್ರಸಿದ್ಧವಾಗಿರುವುದು. ವಾಮನ ಪರ್ವತಕ್ಕೆ ಸನ್ನಿಹಿತವಾದುದು. ಪ್ರಸಿದ್ಧವಾದ ಮನೋನುಗವೆಂಬ ದೇಶವು ಈ ಮನೋನುಗದ ಆಚೆಗೆ ಇರುವುದು ಉಷ್ಣ ದೇಶವು. ಉಷ್ಣ ದೇಶದ ಹೊರಗೆ ಪ್ರಾವರಕ ದೇಶವು. ಇದರ ಮುಂದೆ ಅಂಧಕಾರಕ ದೇಶವು. ಅದರ ಮುಂದೆ ಮುನಿದೇಶವು. ಮುನಿದೇಶದ ಮುಂದೆ ದುಂದುಭಿ ದೇಶವು. ಇಲ್ಲಿರುವ ಜನಗಳು ಪ್ರಾಯಶಃ ಗೌರವರ್ಣವುಳ್ಳವರು. ಈ ದೇಶಗಳೆಲ್ಲವೂ ದೇವತೆಗಳು ಗಂಧರ್ವರಿಗೂ ವಾಸಸ್ಥಾನಗಳು. ಪುಷ್ಕರ ದೇಶದಲ್ಲಿ ಶ್ರೇಷ್ಠ ರತ್ನಗಳುಳ್ಳ ಪುಷ್ಕರ ಪರ್ವತವಿರುವುದು. ಈ ಪುಷ್ಕರ ದೇಶದಲ್ಲಿ ಹರಿಯೇ ಪ್ರಜಾಪಾಲಕನಾಗಿ ಸಂಚರಿಸುವನು. ಆ ಹರಿಯನ್ನು ಸಮಸ್ತ ದೇವತೆಗಳು ಮಹರ್ಷಿಗಳು ಯಾವಾಗಲೂ ಭಜಿಸುವರು. ಈ ದೇವ ಮಹರ್ಷಿಗಳು ಹರಿಯನ್ನು ನಾನಾ ವಿಧವಾಗಿ ಸ್ತೋತ್ರ ಮಾಡುತ್ತಾ ಪೂಜಿಸುವರು. ಜಂಬೂ ದ್ವೀಪದಿಂದ ನಾನಾ ವಿಧವಾದ ರತ್ನಗಳು ಹೊರಕ್ಕೆ ಹೋಗುವವು. ಈ ದ್ವೀಪಗಳಲ್ಲಿ ವಾಸಿಸುವ ಪ್ರಜೆಗಳು ಮತ್ತು ಬ್ರಾಹ್ಮಣರು ಬ್ರಹ್ಮಚರ್ಯ, ಸತ್ಯ ಮತ್ತು ಇಂದ್ರಿಯ ನಿಗ್ರಹ ಇವುಗಳಿಂದ ಕೂಡಿರುವರು. ಹೀಗೆ ಅಂತರಿಂದ್ರಿಯ ಬಹಿರಿಂದ್ರಿಯಗಳನ್ನು ನಿಗ್ರಹಿಸುವ ಈ ಋಷಿಗಳು ದ್ವಿಗುಣವಾಗಿ ಆರೋಗ್ಯವನ್ನು ಆಯಸ್ಸನ್ನು ಹೊಂದಿರುವರು. ಹೀಗೆ ವರ್ಣಿಸಲ್ಪಟ್ಟ ದ್ವೀಪಗಳಲ್ಲಿರುವ ದೇಶಗಳಲ್ಲಿ ಧರ್ಮ ಮಾತ್ರವೇ ಸ್ಥಿರವಾಗಿ ನಡೆಯುವುದು. ಇಲ್ಲಿ ಹರಿಯೇ ದಂಡಧಾರಣ ಮಾಡಿ ಈ ದ್ವೀಪಗಳನ್ನು ಮತ್ತು ಎಲ್ಲ ಋಷಿವರ್ಯರನ್ನು ಯಾವಾಗಲೂ ರಕ್ಷಿಸುವನು. ಆ ಹರಿಯೇ ರಾಜನು, ಅವನೇ ಶಿವನು, ಅವನೇ ತಂದೆಯು, ಅವನೇ ಬ್ರಹ್ಮನು. ಹೀಗೆ ಸರ್ವಸ್ವರೂಪಿಯಾದ ಆ ಹರಿಯು ಎಲ್ಲ ಪ್ರಜೆಗಳನ್ನು, ವಿಶೇಷವಾಗಿ ಮುನಿಗಳನ್ನು ಪಂಡಿತರನ್ನು ಕಾಪಾಡುವನು. ಇಲ್ಲಿರುವ ಪ್ರಜೆಗಳು ಸಿದ್ಧವಾಗಿ ತಾನಾಗಿಯೇ ಒದಗಿದ ಭೋಜನವನ್ನು ಭುಜಿಸಿ ತೃಪ್ತರಾಗುವರು. ಅಲ್ಲಿಂದ ಮುಂದೆ ಚಚ್ಚೌಕವಾದ ಸುತ್ತಳತೆಯುಳ್ಳ ಮಹಾಶೈಲವು ದೃಗ್ಗೋಚರವಾಗುವುದು. ಈ ಪರ್ವತದಲ್ಲಿ ವಾಮನ, ಐರಾವತ, ಸುಪ್ರತೀಕ ಮತ್ತು ಪ್ರಭಿನ್ನಕರಟ ಎಂಬ ನಾಲ್ಕು ದಿಗ್ಗಜಗಳು ವಾಸಿಸುವು. ಆ ಗಜಗಳಾದರೂ ಗಂಡ ಪ್ರದೇಶಗಳಲ್ಲಿ ಮದೋದಕವನ್ನು ಸುರಿಸುವವು. ಆ ಪರ್ವತದ ಅಳತೆಯನ್ನು ಹೇಳಲು ನಾನು ಉತ್ಸಾಹ ಪಡುವುದಿಲ್ಲ, ಏಕೆಂದರೆ ಈ ಪರ್ವತದ ಎತ್ತರವು ಅಗಲವು ಮೂಲವು ಗಣನೆಗೆ ಸಿಕ್ಕುವುದಿಲ್ಲ. ಈ ಪರ್ವತದಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ಯಥೇಷ್ಟವಾಗಿ ವಾಯುವು ಬೀಳುವುದು. ಅಲ್ಲಿನ ಆನೆಗಳಾದರೂ ಪದ್ಮಸದೃಶವಾದ ತಮ್ಮ ಸೊಂಡಿಲ ತುದಿಯಿಂದ ವಾಯುವನ್ನು ಯಥೇಚ್ಛವಾಗಿ ತೆಗೆದುಕೊಳ್ಳುವವು. ಹೀಗೆ ತೆಗೆದುಕೊಂಡ ವಾಯುವನ್ನು ಮೂಗಿನಿಂದಲೂ ಬಾಯಿಯಿಂದಲೂ ಬಿಡುವವು. ಹೀಗೆ ಶ್ವಾಸರೂಪವಾಗಿ ಸಂಚರಿಸುವ ವಾಯುವನ್ನು ನೋಡಿ ಜನರು ಈ ಗಜಗಳಿಂದಲೇ ವಾಯುವು ಉತ್ಪನ್ನವಾಗಿ ಸಂಚರಿಸುತ್ತಿರುವುದೋ ಎಂದು ಊಹಿಸುವರು. ಈ ಪ್ರದೇಶದಲ್ಲಿ ವಾಸಿಸುವ ಪ್ರಜೆಗಳಿಗೆ ಸರ್ವಸೌಖ್ಯಗಳು ಕರಗತಗಳಾಗುವುವು. ಹೀಗೆ ಮೊದಲು ಉದ್ದೇಶ ಮಾಡಿದಂತೆ ಜಗತ್ತಿನ ಸೃಷ್ಟಿಯನ್ನು ತಿಳಿಸಿರುವೆನು. ಈ ರೀತಿಯಾಗಿ ಪೃಥ್ವಿ ಪರಿಮಾಣವನ್ನು ಕೇಳಿದ ಸತ್ಪುರುಷನು ಪುಣ್ಯವನ್ನು ಹೊಂದುವನು. ಇವನ ಸಮಸ್ತ ಕೋರಿಕೆಗಳು ಕೈಗೂಡುವುವು. ಇವನಲ್ಲಿ ಆಯಸ್ಸು, ಬಲ, ಕೀರ್ತಿ ಮತ್ತು ತೇಜಸ್ಸು ಇವುಗಳ ವೃದ್ಧಿಯನ್ನು ಹೊಂದುವುವು.
ಪೂರ್ವಕಾಲದಲ್ಲಿ ನಿಯಮದಿಂದ ಕೂಡಿ ಈ ಸಮಾಖ್ಯಾನವನ್ನು ಕೇಳಿದವನ ಪಿತೃ ಪಿತಾಮಹಾದಿಗಳು ತೃಪ್ತರಾಗುವರು. ಇಲ್ಲಿಗೆ ಪದ್ಮಪುರಾಣದ ಆದಿಖಂಡದ ಒಂಬತ್ತನೇ ಅಧ್ಯಾಯ ಮುಗಿಯಿತು. ಶ್ರೀ ಮಹಾಪದ್ಮಪುರಾಣವನ್ನು ಶ್ರದ್ಧಾಭಕ್ತಿಯಿಂದ ಕೇಳಿದ ಮಾತ್ರದಿಂದಲೇ ಮುಕ್ತಿಯನ್ನು ಮತ್ತು ಸರ್ವತೀರ್ಥ ಸ್ನಾನವನ್ನು ಮಾಡಿದ ಪುಣ್ಯವನ್ನು ಹೊಂದುವರು. ಅಶ್ರದ್ಧೆಯಿಂದ ಕೇಳುವವರು ಕೂಡ ಪುಣ್ಯ ಸಮೂಹವನ್ನು ಹೊಂದುತ್ತಾರೆ.